ಪ್ರತಿ ಭಾರತೀಯರ ಹೆಮ್ಮೆ ದಿನವಾದ ಇಂದು ಇದಕ್ಕೆ ಕಾರಣೀಭೂತರಾದ ಸ್ವತಂತ್ರ ಹೋರಾಟಗಾರನ ನಾವೆಲ್ಲ ಸ್ಮರಿಸುವ ದಿನ. ಅಂದು ಬ್ರಿಟಿಷರ ಆಳ್ವಿಕೆಯಲ್ಲಿ ಗುಲಾಮರಂತೆ ಬದುಕಿದ ನಮಗೆ ಸ್ವಾತಂತ್ರ್ಯದ ಕಲ್ಪನೆಯನ್ನು ನೀಡಿದವರು ಸ್ವಾತಂತ್ರ್ಯ ಹೋರಾಟಗಾರರು ಎಂಬುದನ್ನು ಮರೆಯಬಾರದು ಎಂದು ಮಾಜಿ ಅರಣ್ಯ ವಸತಿ ವಿಹಾರ ನಿಗಮದ ಅಧ್ಯಕ್ಷ ರಾಜೇಶ್ ಕೊಟನ್ನವರ್ ಹೇಳಿದರು. ಮುಗದ ಗ್ರಾಮ ಪಂಚಾಯಿತಿ ಮತ್ತು ದಲಿತ ಸೇನಾ ಸಮಿತಿ ಹಮ್ಮಿಕೊಂಡ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಮತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭದಲ್ಲಿ ಮಾತನಾಡಿದರು.
ಸಲ್ಲಿಸ್ಬೇಕಂತ ಎಲ್ಲರಿಗೂ ಕೇಳ್ಕೊತೀನಿ. ಎಲ್ಲರೂ ಎದ್ದು ನಿಂತ್ಕೋಬೇಕು. ಎಲ್ಲರೂ ಎದ್ದು ನಿಂತು ಸಲ್ಲಿಸ್ಬೇಕಂದ್ರೆ.
ಕಾರ್ಯಕ್ರಮವನ್ನು ನೋಡಿ ನಮಗೂ ಸಹ ಬಹಳ ಆನಂದವಾಯಿತು. ಯಾಕಂದ್ರೆ ಬಹಳ ಕಷ್ಟಪಟ್ಟು ಏನು ಸ್ವಾತಂತ್ರ್ಯವನ್ನ ಈ ದೇಶ ಪಡೆತು. ತದನಂತರ ಈ ದೇಶದಲ್ಲಿ ಆದಂತಹ ಒಂದು ಬೆಳವಣಿಗೆಯನ್ನು ನೋಡಿದ್ರೆ ಇನ್ನ ನಾವು ಬಹಳ ಮುಂದೆ ಹೋಗ್ಬೇಕಾಗಿತ್ತು. ಆದ್ರೆ ಕೆಲವೊಂದು ನಮ್ಮ ದೇಶದಲ್ಲೇ ಇರುವಂತಹ ಕೆಲವು ಶತ್ರುಗಳು, ಹಿತಶತ್ರುಗಳಿಂದ ಈ ದೇಶ ಸ್ವಲ್ಪ ಹಿಂದುಳಿದದ. ಇನ್ ಬರುವಂತಹ ದಿನಗಳಲ್ಲಿ ಈ ದೇಶದ ಚುಕ್ಕಾಣಿಯನ್ನ ಹಿಡಿದಂತವರು ಈ ದೇಶವನ್ನ ಅತ್ಯಂತ ಶಕ್ತಿಶಾಲಿಯಾಗಿ ಮುಂದುವರಿಸುತ್ತಿದ್ದಾರೆ. ಈ ದೇಶ ಶಕ್ತಿಶಾಲಿಯಾಗಿ ಮುಂದುವರಬೇಕಂದ್ರೆ ನಮ್ಮಲ್ಲಿರುವಂತ ಏನು ಮಕ್ಕಳದಾರ, ವಿದ್ಯಾರ್ಥಿಗಳದಾರ, ಈ ಶಿಕ್ಷಣವನ್ನ ನಮ್ಮ ಗೆಳೆಯರು ಹೇಳಿದ್ರು, ಶಿಕ್ಷಣವನ್ನ ಕೊಡಬೇಕು. ಶಿಕ್ಷಣವನ್ನ ಕೊಡಿದ್ರೆ ಹುಲಿ ಹಾಲನ್ನ ಕುಡ್ದಂತ ಅವು ಮುಂದೆ ಗರ್ಜನೆ ಮಾಡೇ ಮಾಡ್ತಾವ ಅಂತ ಹೇಳಿದ್ರು. ಆ ಗರ್ಜನೆಯನ್ನ ಕೊಡ್ಬೇಕಂದ್ರ ಶಿಕ್ಷಣವೇ ಬಹಳ ಮುಖ್ಯ. ಈ ದೇಶದ ಪರಿಪೂರ್ಣವಾದ ಸ್ವಾತಂತ್ರ್ಯವನ್ನ ನಾವು ಗಳಿಸ್ಬೇಕಂದ್ರ ಹೆಣ್ಣು ಮಕ್ಕಳಿಗೆ ಹಾಗೂ ಪ್ರತಿಯೊಬ್ಬರಿಗೂ ನಾವು ವಿಶ್ವಾಸದಲ್ಲಿ ಇಟ್ಕೊಳ್ಬೇಕಾಗ್ತದ. ಹಾಗೂ ಅದೇ ರೀತಿಯಾಗಿ ಬರುವಂತಹ ದಿನಗಳಲ್ಲಿ ಈ ದೇಶವನ್ನ ಬಲಿಷ್ಠವನ್ನು ಮಾಡಲು.
ನಾವೆಲ್ಲರೂ ಪಣ ತೊಡೋಣ. ಈ ದೇಶಕ್ಕಾಗಿ ನಾವು ನಮ್ಮ ಸೇವಾ ಮನೋಭಾವನೆಯನ್ನ ಬೆಳೆಸ್ಕೊಳ್ಳೋಣ ಎಂಬ ಮಾತನಾಡ್ತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಈ ದೇಶಕ್ಕೆ ಪರಿಪೂರ್ಣವಾದ ಸ್ವಾತಂತ್ರ್ಯವನ್ನು ಸಿಗ್ಬೇಕಂದ್ರೆ ಈ ದೇಶದಲ್ಲಿರುವಂತ ಕಟ್ಟ ಕಡೆ ಮನುಷ್ಯನಿಗೂ ಸಹ ನಾವು ಮರ್ಯಾದೆಯನ್ನು ಕೊಡ್ಬೇಕು, ಅವನನ್ನ ನಮ್ಮ ಸಂಗಡವನ್ನ ನಮ್ಮ ಸಂಗಡ ಕರ್ಕೊಂಡು ಹೋಗ್ಬೇಕಂತ ಹೇಳಿದಾರೆ. ಅವೆಲ್ಲವನ್ನು ಕಾರ್ಯರೂಪಕ್ಕೆ ತರೋಣ. ಹಾಗೂ ಈ ದೇಶದಲ್ಲಿರುವಂತಹ ನಾರಿಯರನ್ನು ಸಹ ಸಮಾನವಾಗಿ ಕಂಡಾಗ ನಾವು ಈ ದೇಶದ ಈ ದೇಶಕ್ಕೆ ಪರಿಪೂರ್ಣವಾದ ಸ್ವಾತಂತ್ರ್ಯವನ್ನ ಸಿಕ್ಕಂತಾಗ್ತದೆ ಎಂಬ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಪಡೆಯುವ ಮೂಲಕ ತಮ್ಮ ಬದುಕನ್ನ ಉತ್ತಮವಾಗಿ ರೂಪಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಅಖಿಲ Karnataka ಭೋವಿ ವಡ್ಡರ್ ಯುವ ವೇದಿಕೆಯ ರಾಜ್ಯ ಕಾರ್ಯಾಧ್ಯಕ್ಷ ಮಂಜುನಾಥ್ ಹಿರೇಮನಿ ಮಾತನಾಡಿ, ಈ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಯೋಜನೆ ಮಾಡಿದ ಸಂಘಟಕರಿಗೆ ಅಭಿನಂದನೆ ಸಲ್ಲಿಸಿದರು. Karnataka ಜೈ ಭೀಮ್ ಕಾ ಸಂಘಟನೆಯ ರಾಜ್ಯಾಧ್ಯಕ್ಷ ಬಿಡಿ ಮಾದರ್ ಮಾತನಾಡಿ, ಶಿಕ್ಷಣ ಎಂಬುದು ಹುಲಿ ಹಾಲಿನಂತೆ, ಹುಲಿ ಹಾಲನ್ನ ಕುಡಿದವರು ಗರ್ಜಿಸಲೇಬೇಕೆಂಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಾಖ್ಯಾನವನ್ನು ವಿಸ್ತರಿಸುತ್ತಾ ಅಖಂಡ ಭಾರತಕ್ಕೆ ಶ್ರೇಷ್ಠವಾದ ಸಂವಿಧಾನವನ್ನು ನೀಡಿದ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡುತ್ತಾ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂದು ಹೇಳಿದರು.
ನಮನಗಳನ್ನು ಸಲ್ಲಿಸುತ್ತಾ, ಆತ್ಮೀಯ ಬಂಧುಗಳೇ, ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ತಮ್ಮೆಲ್ಲರಿಗೆ ತಾವೇನು ಮುಗದ್ ಗ್ರಾಮದಲ್ಲಿ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಿರಿ. ತಮ್ಮೆಲ್ಲ ಗ್ರಾಮದ ಪ್ರತಿಯೊಬ್ಬ ಹಿರಿಯರಿಗೂ, ಗುರು ಹಿರಿಯರಿಗೂ ಹಾಗೂ ಮಹಾನ್ ನಾಯಕರುಗಳಿಗೂ, ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಆಡಳಿತ ಅಧಿಕಾರಿಗಳಿಗೆ ಮತ್ತು ಆಡಳಿತ ಕಮಿಟಿ ವರ್ಗಕ್ಕೆ ಅದೇ ರೀತಿಯಾಗಿ ಮಾಡ್ತಾ ಇದ್ದೇವೆ. ಇದು ಒಂದು ಕಡೆ ಖುಷಿ ಕೊಡುವಂತ ವಿಷಯ, ಇನ್ನೊಂದು ಕಡೆ ದುಃಖ ಪಡುವಂತ ವಿಷಯನೂ ಕೂಡ ಇದರಲ್ಲಿ ಅಡಗಿದೆ. ಯಾಕೆ ಅಡಗಿದೆ ಅಂತಂದ್ರೆ, ಸುಮಾರು ಎಪ್ಪತ್ತೊಂಬತ್ತು ವರ್ಷ ಇವತ್ತು ಸ್ವಾತಂತ್ರ್ಯ ಬಂದು, ಆದ್ರೆ ಇನ್ನವರೆಗೂ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯವಾಗಿ ಓಡಾಡುವಂತ ಪರಿಸ್ಥಿತಿ ಈ ದೇಶದ ಹೆಣ್ಣು ಮಕ್ಕಳಿಗಾಗಿರ್ಬೋದು. ಅದೇ ರೀತಿ ಕಟ್ಟಕಡೆಯ ತುದಿಯಲ್ಲಿರ್ತಕ್ಕಂಥ ಮುಡುಪಾಗಿಟ್ರೆ ಈ ಗಡಿ ಒಳಗಡೆ ಈ ಶಕುನಿಗಳು, ದುಶ್ಮನ್ ಕಾಯರಿ ಅಂದ್ರೆ ಬಗಲ್ಮೆ, ಆ ರೀತಿ ಒಳಗಡೆ ನಮ್ಮಲ್ಲೇನೆ ಇದ್ದುಕೊಂಡು ನಮ್ಮಲ್ಲೇನೆ ನಮ್ಮನ್ನೇ ತಿಂದು ನಮ್ಮ ನೀರನ್ನೇ ಕುಡಿದು ನಮ್ಮ ನೆಲದಲ್ಲೇ ಬೆಳೆದು ನಮ್ಮನ್ನು ಹಾಕಿಕೊಟ್ಟು ಭಯೋತ್ಪಾದನೆ ಮಾಡ್ಲಿಕ್ಕೆ ಬಿಡ್ತಾ ಇದಾರಲ್ಲ, ಇಂಥವ್ರನ್ನ ಮೊದಲು ಮಟ್ಟ ಹಾಕಬೇಕು. ಉದಾಹರಣೆಗೆ ಇವತ್ತು ನಮ್ಮ ರಾಜ್ಯದಲ್ಲಿ ದೊಡ್ಡ ಧರ್ಮ ಸಿದ್ಧಾಂತ ಎಂದು ಇವತ್ತು ನಾವೇನು ಕರಿತಕ್ಕಂಥ ಹೆಸರುವಾಸಿಯಾಗಿರ್ತಕ್ಕಂಥ ಧರ್ಮಸ್ಥಳ, ದಿನ ಬೆಳಗ್ಗೆ ಎದ್ದ ತಕ್ಷಣ ತಾವೆಲ್ಲ ಗುಂಡಿಟ್ಕೊಳ್ಬೇಕು ಅಂದಾಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ತದ. ನಾವೆಲ್ಲರೂ ಹಿಂದೂಗಳು, ನಾವೆಲ್ಲರೂ ಒಂದು ಅಂತ ಏನು ಹೇಳ್ತಾ ಇದ್ದೇವೆ. ನಾವು ಹಿಂದೂಗಳು ಎಂದು ಒಂದಾಗದೇ ಇದ್ರೆ ಈ ಪರಿಸ್ಥಿತಿಗಳು ಮತ್ತು ಮುಂದೆ ಬರ್ತದ. ಇಲ್ಲಿ ಜಾತ್ಯತೀತವಾಗಿ ನಾವು ಹಿಂದೂಗಳಾಗ್ತೇವೆ ಹೊರತು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿ ಕೂಡ ನಾವು ಹಿಂದೂಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಕ್ರೈಸ್ತ ಆಗಿರ್ಬೋದು, ಮುಸಲ್ಮಾನ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಅದು ಶೀಖ್ ಆಗಿರ್ಬೋದು, ಪ್ರತಿಯೊಂದು ಜಾತಿಯವರೆಗೂ ಕೂಡ ಇವತ್ತು ಹಿಂದೂನೇ. ಎಲ್ಲರೂ ಹಿಂದೂ ಧರ್ಮದಲ್ಲಿ ಇದ್ದೇವೆ ಅಂತಂದಾಗ, ಹಿಂದೂಸ್ತಾನದಲ್ಲಿ ಇದ್ದೇವೆ ಅಂದಾಗ ನಾವೆಲ್ಲರೂ ಹಿಂದೂಗಳೇ, ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆ ಇಟ್ಟುಕೊಂಡು ನಮ್ಮಲ್ಲಿ ಯಾರು ಇವತ್ತು ಅವ್ರು ಹಿಂದೂನಾಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಯಾರಿವತ್ತು ಮನೆ ಕುಟುಂಬದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಯಾರಿವತ್ತು ದೇಶಕ್ಕೆ ದ್ರೋಹ ಬಗಿತಾ ಇದ್ದಾರೆ, ಯಾರಿವತ್ತು ಬೆನ್ನಲ್ಲಿ ಚೂರಿ ಹಾಕ್ತಾ ಇದ್ದಾರೆ ಅಂತ ನನ್ನ ಮಕ್ಕಳನ್ನ ನಾವೇ ಮೊದಲು ಮೊದಲು ಹೆಂಗ್ ಹೊಡೆದಾಕ್ತಿದ್ರಲ್ಲ ಬ್ರಿಟಿಷರಿದ್ದಾಗ, ಅಲ್ಲೇ ಹೊಡೆದು ಕೊಂದು ಬಿಡ್ತಿದ್ರು. ಆ ತರ ಹೊಡೆದುಕೊಳ್ಳುವಂತ ಪರಿಸ್ಥಿತಿ ಬರ್ಬೇಕು ಅಂದಾಗ ನಿಜವಾದ ಸ್ವಾತಂತ್ರ್ಯ ನಮ್ಮಲ್ಲಿ ಸಿಗ್ತದ. ಒಂದನೇದ್ದು. ಎರಡನೇದಾಗಿ ಈ ದೇಶದ ಮಹಾನ್ ಗ್ರಂಥ ಸಂವಿಧಾನ, ಸಂವಿಧಾನದ ಆಶಯ ಪ್ರಕಾರ ಪ್ರತಿಯೊಂದು ಆಕ್ಟ್ಗಳು, ಪ್ರತಿಯೊಂದು ಸೆಕ್ಷನ್ ಆಕ್ಟ್ ಅಲ್ಲಿ ಪ್ರತಿಯೊಂದು ಕಾನೂನು ವ್ಯವಸ್ಥೆಗಳು ಜಾರಿಗೆ ಬಂದ್ರೆ ಈ ದೇಶದಲ್ಲಿ ಇವೆಲ್ಲ ನಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ಒಂದು ಕಡೆ ನಮ್ಮಲ್ಲೇನೆ ಈ ತರ ಎಲ್ಲ ಹುಡ್ತಾವ. ಅದೇ ಹೇಳ್ಕೊಂತ ಹೋದ್ರೆ ಬಾಳಿದೆ. ಹಲವಾರು ಜನ ಏನೋ ಗಣ್ಯರು ಮಾತಾಡೋರು ಇದ್ದಾರೆ.
ನಂತರ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ಕೂಡ ವಿತರಿಸಲಾಯಿತು. ಈ ಸಮಾರಂಭವನ್ನು ಉದ್ದೇಶಿಸಿ ತಾಲೂಕ ಪಂಚಾಯತ್ ಮಾಜಿ ಅಧ್ಯಕ್ಷ ಕಲ್ಲಪ್ಪ ಹಟ್ಟಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ರವಿ ಕಸಮಾಳಗಿ, ಬಸವರಾಜ ಕಲಿಕೇರಿ, ಮಂಜುನಾಥ್ ಶೆರೆವಾಡ ಸೇರಿದಂತೆ ಮೊದಲಾದ ಗಣ್ಯರು ಮಾತನಾಡಿದರು.
ನಮ್ಮ ದೇಶದ ರಕ್ಷಣೆಯನ್ನು ಮಾಡುತ್ತಿರುವಂತಹ ಯೋಧರಿಗೆ ಹಾಗೂ ಸಮಗ್ರ ಭಾರತದ ಜನತೆಗೆ ಅನ್ನವನ್ನು ಹಾಕುತ್ತಿರುವಂತಹ ರೈತನಿಗೆ, ಇಡೀ ದೇಶದ ಜನತೆಗೆ ಇಲ್ಲಿಂದ ನಾವು ಗ್ರಾಮ ಪಂಚಾಯತಿಯಿಂದ ಒಳ್ಳೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ.
ಹಂಗ ಭಯ ಬಿಟ್ಟು ಓಡಾಡುವಂತಹ ಒಂದು ಸ್ವತಂತ್ರ ದಿನ ಇದು. ಅದರ ಹಿಂದ ಬ್ರಿಟಿಷರು ನಮಗೆ ಏನ್ ಮಾಡ್ತಿದ್ರು, ಅದು ಜೀತದ ಆಳಿನಂಗ ನಮ್ಗೆ ನೋಡ್ಕೊತಿದ್ರು. ಆವಾಗ ಆ ಒಂದು ತ್ರಾಸನ್ನ ಸಹಿಸಲಾರದೆ ನಮ್ಮ ಹಿಂದಿನ ಯೋಧರು ಏನು ನಮ್ಮ ಬ್ರಿಟಿಷರನ್ನ ಓಡಬೇಕಾರ ಶ್ರಮ ವಹಿಸಿದ್ರು, ಆನಂತರ ರಕ್ತವನ್ನ ಸೋರಿಸಿದ್ರು, ಪ್ರಾಣವನ್ನ ಬಲಿಯಾಗಿ ಕೊಟ್ರು. ಅಷ್ಟೆಲ್ಲ ಕೊಟ್ಟು ಅವರನ್ನು ಓಡಿಸಿ ನಮಗ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಂತಹ ಮಹಾನ್ ಪುರುಷರಿಗೆ ಇವತ್ತ ಶರಣಾಗಿ ನಾವು ಏನ್ ಮಾಡ್ಬೇಕು? ಇನ್ನು ಎಂದೆಂದು ಯಾವ ದೇಶಕ್ಕೂ ಬಗ್ಗದಂಗ ಕುಗ್ಗದಂಗ ತಲೆ ಎತ್ತಿ ಅಡ್ಡಾಡುವಂಗ ಮಾಡುವಂತ ಒಂದು ದೇಶ ನಮ್ದಾಗೈತಿ.
ಮುಗಲ್ ಗ್ರಾಮದ ಎಲ್ಲ ಹಿರಿಯರು ಹಾಗೂ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ಮುಗಲ್ ಗ್ರಾಮದ ಹಿರಿಯರು, ದಲಿತ ನಾಯಕರು ಇವತ್ತೆಲ್ಲರೂ ಸೇರಿ ಹಾಗೂ ಮುದ್ದು ಮಕ್ಕಳು, ಶಿಕ್ಷಕ ವೃಂದವರು ಎಲ್ಲರೂ ಸೇರಿ ಇವತ್ತು ಅದ್ಭುತವಾಗಿ ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ನೆನೆಸ್ಕೊಳ್ಳೇಬೇಕು. ಯಾಕಂತ ಅಂದ್ರ ತುಂಬಾ ಚೆನ್ನಾಗಿ ನಮ್ಮ ಸಂವಿಧಾನವನ್ನ, ವಿಶ್ವದಲ್ಲಿ ನಂಬರ್ ಒನ್ ಸಂವಿಧಾನವನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಯಾಕಂದ್ರೆ ನಾವು ಇವತ್ತು ನೆನೆಸ್ಕೋಬೇಕಪ್ಪ ಅಂತ ಅಂತ ಅಂದ್ರ, ಯಾವ ಮಗನು ಗೆದ್ದ ಐದು ವರ್ಷ ಆದ್ಮ್ಯಾಗ ಮತ್ತೆ ಇನ್ನೂ ನಾಲ್ಕು ವರ್ಷ ಮುಗಿದ ಐದನೇ ವರ್ಷಕ್ಕೆ ಅವನು ಬರಬೇಕು, ಮತ್ತೆ ಕಾಲು ಹಿಡಿಬೇಕು, ದಾ ಏನು ಮತದಾನ ಭಿಕ್ಷೆಯನ್ನು ಬೇಡಕ್ ಬರಲೇಬೇಕು ಅಂತ ಒಂದು ವ್ಯವಸ್ಥೆಯನ್ನು ಕ್ರಿಯೇಟ್ ಮಾಡಿಕೊಟ್ಟಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ದೊಡ್ಡ ಚಪ್ಪಾಳಿ ಮೂಲಕ ಅಭಿನಂದನೆ ಸಲ್ಲಿಸೋಣ. ಖುಷಿಯಾದ ವಿಷಯ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ದಿನ ಒಂದು ಒಂದು ಖುಷಿಯನ್ನು ಹಂಚ್ಕೋಬೇಕಾಗೈತಿ. ಯಾಕಂದ್ರೆ ನಮ್ಮ ಮಾನ್ಯ ಎಂ ಪಿ ಅವರು ಪ್ರಹ್ಲಾದ್ ಜೋಶಿ ಅವರು ನಮ್ಮ ಇವತ್ತು ಧಾರವಾಡ ಜಿಲ್ಲೆಗೆ ಅದು ಇಟ್ಟಿಗಟ್ಟಿ ಗ್ರಾಮವನ್ನ ಇಲೆಕ್ಟ್ರಾನಿಕ್ ಸಿಟಿ ಮಾಡಕ್ ಹೊರಟಿದಾರ. ಇವತ್ತು ಏನೇನೋ ಓದಿದೇವಿ ನಾವು, ಈ ಓದಂತ ಇಬ್ಬರಿಗೆ ನಾವು ಸನ್ಮಾನ ಮಾಡಿದ್ವಲ್ಲ, ಅವ್ರಿಗೆ ಉದ್ಯೋಗ ಬೇಕಲ್ಲ. ಉದ್ಯೋಗ ಬೇಕಾದ್ರೆ ನಾವು ಎಲ್ಲಿ ಹೋಗ್ಬೇಕು? ಒಂದು ಇಲೆಕ್ಟ್ರಾನಿಕ್ಸ್ ಬೆಂಗಳೂರಿಗೆ ಇಂಜಿನಿಯರ್ಗೆ ಓದ್ಲಿ, ಏನೇ ಓದ್ಲಿ ಇವತ್ತು ನಾವು ಬೆಂಗಳೂರು ಹೋಗ್ಬೇಕು. ಬಟ್ ಇವತ್ತು ಧಾರವಾಡದಲ್ಲಿ ಏನೇ ಒಂದು ಇಲೆಕ್ಟ್ರಾನಿಕ್ ಸಿಟಿ ಮಾಡಕ್ ಹೊರಟಿದಂತ ಪ್ರಹ್ಲಾದ್ ಜೋಶಿ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನಾನು ಎರಡು.
ಸುಂದರ ಕ್ಷಣಕ್ಕೆ ನಾವೆಲ್ಲ ಸಾಕ್ಷಿಯಾಗೇವಿ. ಯಾಕಂತಂದ್ರ ನಮಗೆ ಸ್ವಾತಂತ್ರ್ಯ ಬಂದ ಎಪ್ಪತ್ತೊಂಬತ್ತು ವರ್ಷವಾದ್ರೂ ನಾವು ಯಾಕಿನ್ನೂ ಈ ಒಂದು ಸವಿ ನೆನಪನ್ನ ಮತ್ತೊಮ್ಮೆ ಮತ್ತೊಮ್ಮೆ ಮೆಲುಕು ಹಾಕ್ಬೇಕಂತಂದ್ರ, ಈ ಸ್ವಾತಂತ್ರ್ಯ ಸಿಗ್ಬೇಕಂತಂದ್ರ ಹಿಂದೆ ಹಲವಾರು ನಮ್ಮ ನಾಯಕರುಗಳು ಒಂದು ತ್ಯಾಗ ಬಲಿದಾನದಿಂದ ಈ ಸ್ವಾತಂತ್ರ್ಯ ಸಿಕ್ಕೈತಿ. ಅದಕ್ಕ ನಮ್ಮ ಈಗಿನ ಪೀಳಿಗೆಗೆ ಹಾಗೂ ಈ ಒಂದು ಕ್ಷಣವನ್ನು ಯಾರು ಮರಿಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಈ ಒಂದು ಕಾರ್ಯಕ್ರಮವನ್ನು ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಣೆ ಮಾಡ್ತೇವೆ. ಅದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಗ್ರಾಮ ಪಂಚಾಯಿತಿಗೆ ಆರಿಸಿ ಬಂದು ನಾಲ್ಕು ವರ್ಷ ಎಂಟು ತಿಂಗಳಾಯ್ತು. ನಾವು ಈ ಒಂದು ಅವಧಿಯಲ್ಲಿ ನಮ್ಮ ಗ್ರಾಮದಲ್ಲಿ ನೀವು ಕೊಟ್ಟಂತಹ ಒಂದು ಮತದಾನದ ಭಿಕ್ಷೆಯಿಂದ ನಾವು ಆರಿಸಿ ಬಂದ ಹದಿಮೂರು ಜನನು ಕೂಡ ಯಾವ ರೀತಿಯಾಗಿ ಕಾರ್ಯವನ್ನು ಮಾಡಿದ್ದೇವೆ ಅಂತೇಳಿ ಎಲ್ಲ ಜನರು ಅದಕ್ಕೆ ಸಹಕಾರವನ್ನು ಕೊಟ್ಟು ಒಂದಷ್ಟು ತಪ್ಪು ತಡೆಗಳಾದ್ರೂ ಕೂಡ ಇವತ್ತು ಮರಳಿ ಮತ್ತು ಚುನಾವಣೆ ಬಂತು, ಯಾವಾಗ ಡಿಸೆಂಬರ್ ಅಥವಾ ನವೆಂಬರ್ ಅಲ್ಲಿ ಬರ್ಬೋದು. ನಮಗೆ ಯಾವ ರೀತಿ ನೀವು ಮಾರ್ಕ್ಸ್ ಅನ್ನ ಕೊಡ್ತೀರಿ ಅದು ನಿಮಗೆ ಬಿಟ್ಟಿತ್ತು. ಯಾಕಂತಂದ್ರೆ ನಮ್ಮ ಗ್ರಾಮದಲ್ಲಿ ಒಂದು ವ್ಯವಸ್ಥೆ ಹೆಂಗೈತೆ ಅಂತಂದ್ರೆ ಎಲ್ಲ ಜನರು ಕೂಡ ಒಂದು ಪಂಚಾಯತಿ ಕಟ್ಟಿ ಹತ್ತಕ್ಕಾಗೋದಿಲ್ಲ ಅಂತೇಳಿ ಗ್ರಾಮ ಪಂಚಾಯತಿಗೆ ಹದಿಮೂರು ಜನ ಅಂತೇಳಿ ನಮ್ಮನ್ನ ಆರಿಸ್ಕರ್ತಾರೆ. ನಾವು ತಗೊಂಡ ತೀರ್ಮಾನ ನಮ್ಮ ಗ್ರಾಮದ ಹಿತಕ್ಕಾಗಿರ್ಬೇಕು, ನಮ್ಮ ಜನರ ಒಳಿತಿಗಾಗಿರ್ಬೇಕು. ಯಾವುದೇ ಜಾತಿ ಭೇದ ಭಾವ ಅನ್ನದೇ ಎಲ್ಲ ಜನರಿಗೂ ಕೂಡ ಸಮನಾಗಿ ಸರ್ಕಾರದಿಂದ ಬಂದಂತ ಸವಲತ್ತು ಸಿಗಬೇಕು ಅಂತೇಳಿ ನಾವು ನಮ್ಮ ಪರಿಶ್ರಮವನ್ನು ಹಾಕಿ ಈ ಒಂದು ಐದು ವರ್ಷದಲ್ಲಿ ಕೆಲಸವನ್ನು ಮಾಡಿದ್ದೇವೆ.
ಮಂದಿಗಿತ್ತಲ್ಲ ಆ ಆಸಕ್ತಿ ಕಡಿವರೆಗೂ ಇರಬೇಕು. ಹಂಗ ಈಗ ಮುಂದೆ ಬರುವಂತ ಜನ್ರೇಷನ್ ಆ ಒಂದು ತೀರ್ಮಾನ ತಗೊಂಡು ನಾ ಈ ಒಂದು ಐದು ವರ್ಷ ಅವಧಿ ಗ್ರಾಮಕ್ಕೆ ಮೀಸಲಾಗಿ ಕೊಡ್ತೇನೆ ಅನ್ನುವಂತ ಒಂದು ಭಾವನೆ ಇಟ್ಟುಕೊಂಡ ಯಾರೋ ಒಂದು ನೀ ನಿಲ್ಲು ಹುರ್ದುಂ ಸೋದರರ ಜೊತೆಗೆ ನಿಲ್ಲೋದು ಬಿಟ್ಟು ಗ್ರಾಮ ಏಳಿಗೆ ಮಾಡ್ತೇನೆ, ಗ್ರಾಮದ ಐದು ವರ್ಷ ಅದಕ್ಕೆ ಸತತವಾಗಿ ನಾನು ಯಾವುದೇ ಒಂದು ಕುಂಟ ಕೊರತೆ ತರದಂಗ ಅದನ್ನ ಒಂದು ಅಭಿವೃದ್ಧಿ ದೃಷ್ಟಿಯೊಳಗೆ ನಾ ಮುಂದೆ ಸಾಗ್ತೇನೆ ಅನ್ನುವಂತ ತೀರ್ಮಾನ ಇಟ್ಕೊಂಡು ಮುಂದಿನ ಯುವಕರು ರೆಡಿ ಆಗ್ಬೇಕಂತ ವಿನಂತಿ ವಿನಂತಿ ಮಾಡ್ಕೊಂತಾನೆ. ಯಾಕಂತಂದ್ರ ಯಾರನ್ನೋ ಒಬ್ರು ಕೆಡುವ ಉದ್ದೇಶಕ್ಕಾಗ್ಲಿ ಯಾರನ್ನೋ ನಿಂತು ಹಿಂಗ್ ಬರೋದಲ್ಲ, ಅವ್ರಿಗೊಂದು ಎಜುಕೇಶನ್ ಅನ್ನೋದು ಗೊತ್ತಿರಬೇಕು. ಏನು ಯಾವ ಒಂದು ಇಲಾಖೆಗೆ ಹೋಗಿ ಏನು ನಾವೊಂದು ಗ್ರಾಮಕ್ಕ ಕೆಲಸ ತರ್ಬೇಕನ್ನೋ ಒಂದು ಜ್ಞಾನ ಆದ್ರೂ ಇರ್ಬೇಕಂತ ನಾ ಅವರಲ್ಲಿ ಕೇಳ್ತೇನೆ. ಯಾಕಂತಂದ್ರ ಅಂತ ಇದ್ರ ಗ್ರಾಮಕ್ಕ ಕೆಲಸ ಆಗ್ತಾವು, ಅದಕ್ಕೆ ಅದನ್ನ ಕುಂಠಿತಗೊಳಿಸಾಕ ಹಂಗೆ ನಾಲ್ಕು ಮಂದಿ ಅದ್ರ ಕಲ್ತವ್ರು ನಾಲ್ಕು ಮಂದಿ ಹಂಗ ಬಂದ್ರ ಅದು ಹಿನ್ನೆಲೆ ಆಗ್ತತಿ. ಅದಕ್ಕ ಇಲ್ಲಿ ಏನೋ ಒಂದು ಕುಂಟ ಕೊರತೆ ಆಗ್ತಿತ್ತಂತಂದ್ರ.
ಇದು ಇಷ್ಟೇ ಗೊತ್ತ್ರಿ. ಇದನ್ನ ಯಾಕೆ ಆಚರಿಸ್ತೇವೆ ಸ್ವಾತಂತ್ರ್ಯ ದಿನಾಚರಣೆ ಅನ್ನೋದು ಎಲ್ಲರಿಗೂ ಗೊತ್ತಿರಬೇಕು. ಹತ್ತೊಂಬತ್ತು ನೂರ ನಲವತ್ತೇಳರಿಗಿಂತ ಪೂರ್ವ ಎರಡ್ನೂರು ವರ್ಷ ಬ್ರಿಟಿಷರ ಅಧಿಕಾರದೊಳಗಿದ್ವಿ ನಾವು. ಬ್ರಿಟಿಷರ ಆಡಳಿತ ನಡೆಸ್ತಿದ್ರು ಭಾರತ ದೇಶದ ಮೇಲೆ. ಭಾರತ ದೇಶ ಅಖಂಡ ಭಾರತ ಇತ್ತು. ಅಖಂಡ ಭಾರತದ ಮ್ಯಾಪಿಗೆ ಮೋದಿಯವರು ಪಾರ್ಲಿಮೆಂಟ್ದಾಗ ಹಾಕ್ಸ್ಯಾರ, ನೋಡ್ಬೋದು ನೀವು ಯಾರಾದ್ರು. ಅಖಂಡ ಭಾರತ್ ಮ್ಯಾಪ್ ಅಂದ್ರೆ ಇಂಡಿಯಾ, ಪಾಕಿಸ್ತಾನ್, ಬಾಂಗ್ಲಾದೇಶ್ ಇವೆಲ್ಲ ಕೂಡಿ ಒಂದು ದೊಡ್ಡ ಅಖಂಡ ಭಾರತ. ಭಾರತ ದೇಶಕ್ಕೆ ಒಂದು ಬಂಗಾರದ ಗಿಳಿ ಅಂತ ಒಂದು ಹೆಸರಿತ್ತು, ಬಂಗಾರದ ಗಿಳಿ ಅಂತಿತ್ರಿ. ಅದ್ರಗಿಂತ ಮೊದಲ ಬ್ರಿಟಿಷರಿಗಿಂತ ಮೊದಲ ಮುಘಲರು ಆಳಿದ್ರು. ಮುಘಲರು ಎರಡ್ನೂರು ವರ್ಷದವರೆಗೂ ಮುಘಲರು ಲೂಟಿ ಮಾಡಿದ್ರು ಭಾರತ ದೇಶವನ್ನ. ಆಮೇಲೆ ಬ್ರಿಟಿಷರು ಬಂದ್ರು, ಹದಿನಾರು ಹದಿನಾರನೇ ಶತಕದಾಗ ಬಂದ್ರು ಬ್ರಿಟಿಷರು. ಆಮೇಲೆ ಹದಿನೇಳನೇ ಶತಕದಿಂದ ಈಸ್ಟ್ ಇಂಡಿಯಾ ಕಂಪನಿ ಸ್ಟಾರ್ಟ್ ಮಾಡಿ ಹದಿನೇಳನೇ ಶತಕದಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ ಅವ್ರು ಅಧಿಕಾರ ಮಾಡಿದ್ರು. ಇದ್ರ ನಡಕ್ಕೆ ಅವ್ರು ಮಾಡಿದಂತ ಅನ್ಯಾಯಗಳು ಬಹಳ ಅದಾವ್ರಿ.
ಅನ್ಯಾಯಗಳನ್ನ ನಿಮ್ ಆ, ಎಲ್ಲ ವಿದ್ಯಾರ್ಥಿಗಳು ಗೊತ್ತಿರಬೇಕು ಬ್ರಿಟಿಷರು ಮಾಡಿದಂತ. ಇದೆಲ್ಲ ಆಗಕ್ಕ ಮೇನ್ ಕಾರಣ ನಮ್ಮಲ್ಲಿ ಒಗ್ಗಟ್ಟಿದ್ರಿಗಿಲ್ಲ. ಸಣ್ಣ ಸಣ್ಣ ರಾಜರಿದ್ರು, ಎಲ್ಲರೂ ರಾಜರ ನಡಕ್ಕೆ ಜಗಳ ಹಚ್ಚಿದ್ರು ಬ್ರಿಟಿಷರು. ಜಗಳ ಹಚ್ಚಿ ಭಾರತ ದೇಶವನ್ನ ತಮ್ಮ ವಶಕ್ಕೆ ತಗೊಂಡ್ಬಿಟ್ರು. ಅವ್ರು ಜಸ್ಟ್ ಬಂದಿದ್ದ ಎದಕ್ರಿ? ವ್ಯಾಪಾರಕ್ಕಾಗಿ ಬಂದಿದ್ದ. ಒಂದು ಮಸಾಲೆ ವ್ಯಾಪಾರಕ್ಕ ಅಂತೇಳಿ ಮಾಡಕಂತ ಬಂದವರು ಭಾರತ ದೇಶದೊಳಗ ನಮ್ ನಮ್ ರಾಜ್ಯರ ನಡಕನ ಒಂದ್ ಜಗಳ ಹಚ್ಚಿ ಆ ಭಾರತ ದೇಶವನ್ನ ತಮ್ಮ ಕಂಟ್ರೋಲ್ದಾಗ ತಗೊಂಡ್ಬಿಟ್ರು. ಎಲ್ಲ ಕಂಟ್ರೋಲ್ ತಗೊಂಡು ಎರಡು ನೂರು ವರ್ಷ ಒಂದ್ ದೇಶದ ಮೇಲೆ ಮತ್ತೊಬ್ಬರ ಅಧಿಕಾರ ಚಲಾಯಿಸುದಂದ್ರ ಇಲ್ಲಿದ್ದಂತ ಸಂಪತ್ತುಗಳನ್ನೆಲ್ಲ ಹೋಗ್ಬಿಟ್ರಿ ಇಂಗ್ಲೆಂಡ್ಗೆ.
ನಡೆಸುತ್ತಾ ಅವರಿಗೆ ಒಂದು ಶುಭವಾಗಲಿ ಹಾಗೂ ನಮ್ಮೂರಲ್ಲಿ ಇನ್ನೂ ಅನೇಕ ರೀತಿ ಹೆಚ್ಚಿನ ಕಾರ್ಯಕ್ರಮ ಆಗಲಿ ಅಂತೇಳಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
ರತ್ನ ಶಿವಬಸಪ್ಪ ಸಾಂಬ್ರಾಣಿ ಅಂತೇಳಿ ಒಬ್ರು ಒಂದು ಆಸ್ತಿಯ ಮಾಲಕರಿದ್ರು ಅವ್ರ. ಅವರು ಪಾಪ ಈಗ ವಯಸ್ಸಾಗಿದೆ, ಹಿರಿಯ ಜೀವ. ಆ ನಮ್ಮೇನ ಬಸ್ ಸ್ಟ್ಯಾಂಡ್ ಐತಲ್ಲ, ಮುಗದ ಬಸ್ ಸ್ಟ್ಯಾಂಡ್, ಆ ಆವರಣದಲ್ಲಿ ಒಂದು ಅರಳಿ ಗಿಡದ ಮರ ಇದೆ. ಆ ಮರ ಇರ್ತಕ್ಕಂತಹ ಜಾಗ ಕೂಡ ಶ್ರೀಮತಿ ರತ್ನ ಶಿವಬಸಪ್ಪ ಸಾಂಬ್ರಾಣಿ ಅವ್ರದೇ ಜಾಗ. ಮತ್ತು ಅದರ ಪಕ್ಕದ ಜಾಗ ಸುಮಾರು ಒಂದು ಅರ್ಧದ ಗುಂಟೆಗಿನ ಹೆಚ್ಚಿಗೆ ಅಥವಾ ಒಂದು ಗುಂಟೆ ಕಡಿಮೆ, ಒಂದು ಮುಕ್ಕಾಲ ಗುಂಟೆ ಜಾಗ ಐತಿ. ಅದನ್ನ ಅವರು ನಮ್ಗೆ ಗ್ರಾಮ ಪಂಚಾಯತಿಗೆ ದೇಣಿಗೆ ಮುಖಾಂತರ ಬಿಟ್ಕೊಟ್ಟಿದ್ದಾರೆ. ಇದು ಸಬ್ ರಿಜಿಸ್ಟರ್ ಆಫೀಸ್ ಒಳಗೆ ನೋಂದು ಮಾಡಿಕೊಂಡು ಎಲ್ಲ ಕಾಯ್ದೆ ಕಾನೂನು ಪ್ರಕಾರನ ನಮಗೆ ಅವರ ದೇಣಿಗೆಯನ್ನ ಕೊಟ್ಟಿದ್ದಾರೆ. ಸೊ ನಾ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ, ಎಲ್ಲರೂ ಗ್ರಾಮ ಪಂಚಾಯತಿಯಿಂದ ಕೇವಲ ಸ್ವೀಕಾರ ಮಾಡ್ತಕ್ಕಂಥ ಮನೋಭಾವನೆ ಇರ್ತದೆ. ಆದ್ರೆ ಈ ಮಹಿಳೆ ನಾವು ಅವ್ರಿಗೆ ವಿನಂತಿ ಮಾಡಿಕೊಂಡಾಗ ನಮ್ಗೆ ಒಂದು ಒಳ್ಳೇದಾಗ್ತದ, ನಮ್ಮ ಗ್ರಾಮ ಪಂಚಾಯತಿಗೆ ಒಂದು ಆಸ್ತಿ ಆಗ್ತದ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿಕ್ಕೆ ಏನಾದರೂ ಒಂದು ಕೆಲಸವನ್ನ ಜಾಗದಲ್ಲಿ ಮಾಡ್ಲಿಕ್ಕೆ ನಮಗೆ ಸಾಧ್ಯ ಆಗ್ತದ, ಅದನ್ನ ನೀವು ನಮ್ಮ ಗ್ರಾಮ ಪಂಚಾಯತಿಗೆ ಬಿಟ್ಕೊಡ್ರಿ ಅಂತ ಹೇಳಿದಾಗ ಅವರು ಪಾಪ ಆತ್ಮ ಸಂತೋಷದಿಂದ ಆ ಜಾಗವನ್ನ ನಮಗೆ ಬಿಟ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಇಡೀ ಗ್ರಾಮದ ಪರವಾಗಿ, ಗ್ರಾಮದ ಗುರು ಹಿರಿಯರ ಪರವಾಗಿ, ಎಲ್ಲ ಇಲ್ಲಿರ್ತಕ್ಕಂತಹ ನಾಯಕರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಇದರ ಜೊತೆಗೆ ಅದೇ ಜಾಗದಲ್ಲಿ ಈಗ ಇನ್ನೊಂದು ಸ್ವಲ್ಪ ಮಧ್ಯಾಹ್ನ ಅವರು ಬರ್ತೀನಿ ಅಂತ ಹೇಳಿದಾರೆ, ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೇವೆ. ದಯಮಾಡಿ ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿಯೂ ಕೂಡ ಭಾಗಿಯಾಗಿ ಆ ಮಹಾದಾನಿಗಳಿಗೆ ಗೌರವವನ್ನು ಸಮರ್ಪಿಸೋಣ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.
ಈ ಕಾರ್ಯಕ್ರಮದಲ್ಲಿ ದಲಿತ ಸೇನಾ ಸಮಿತಿಯ ಯುವ ಘಟಕದ ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ಅವರೊಳ್ಳಿ, ಉಪಾಧ್ಯಕ್ಷ ಮಂಜುನಾಥ್ ವರೂರ್ ಮಂಜುನಾಥ್ ವರೂರ್, ಹಿರಿಯ ಪತ್ರಕರ್ತರಾದ ಬಸವರಾಜ್ ಆನೆಗುಂದಿ, ವಿ ನಾಗಪ್ಪ ಮೋರಬ್, ಗಿಡ್ಡಪ್ಪ ಶಿವಳ್ಳಿ, ಕಲ್ಲಪ್ಪ ಅವರೋಳ್ಳಿ, ಹನುಮಂತ ಮೋರಾಬ್, ಮಂಜುನಾಥ ಹಳ್ಳಿಗೇರಿ, ರಾಮು ಪಾಯಪ್ಪನವರ್, ನಿಂಗಪ್ಪ ಹಂಚಿನಾಳ, ರುದ್ರಪ್ಪ ಕೆಂಪಣ್ಣನವರ್, ದ್ಯಾಮಣ್ಣ ಲಕ್ಕುಂಡಿ, ಮಂಜುನಾಥ್ ಜಕ್ಕನ್ನವರ್, ನಾಗನಗೌಡ ಮುದ್ದಿ, ಪಕ್ಕೀರಸಾಬ್ ಮುಜಾವರ್, ಮಹಬೂಬ್ ಸಾಬ್ ಲಾಲ್ಮಿಯಾ, ಯಲ್ಲಪ್ಪ ಮೋರಬ್, ಸಂಜು ಮೋರಬ್ ಸೇರಿದಂತೆ ಮೊದಲಾದವರು ಇದ್ದರು.